ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಸಾಹಿತ್ಯ ಅವ್ರ ಚಿಕ್ಕಪ್ಪ ಬಂದುಬಿಟ್ಟು ಅಯ್ಯೋ ಅಯ್ಯೋ ದುಡ್ಡು ದುಡ್ಡು ಎಲ್ಲ ಸುಟ್ಟಾಕ್ತಾ ಇದ್ದೀರಲ್ಲ ನೀವು ದುಡ್ಡು ಅಂತ ಅವ್ರ ಚಿಕ್ಕಮ್ಮ ಬಂದುಬಿಡ್ತಾಳೆ. ಆವಾಗ ಬಂದಾಗ ಏನು ದುಡ್ಡು ಏನು ದುಡ್ಡು ಅಂತ ಕೇಳ್ತಿರ್ಬೇಕಾದ್ರೆ ಸಾಹಿತ್ಯನ ನಾವು ಕರ್ಣನ ದೂರ ಮಾಡೋಕ್ಕೆ ದುಡ್ಡು ತೊಗೊಂಡು ದೂರ ಮಾಡಿದ್ವಿ, ಅದಕ್ಕೋಸ್ಕರ ಇಷ್ಟೊಂದು ದುಡ್ಡು ಬಂದೈತೆ, ಅದನ್ನೇ ಸುಟ್ಟಾಕ್ತಾ ಇದ್ದೀರಲ್ಲ ನೀವು ಕ್ಯಾಪ್ಟನ್ ಅಂತ ಹೇಳ್ಬಿಟ್ಟು ಕ್ಯಾಪ್ಟನ್ಗೆ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಕೂಡ ಅನುರಾಧ ಮೇಡಮ್ ಅವರು ಬಂದುಬಿಡ್ತಾರೆ. ಬಂದುಬಿಟ್ಟು ಹೇಳ್ತಾ ಇರ್ತಾರೆ, ನೋಡು ಅದು ಏನು ದುಡ್ಡು ಅಂತ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೇ ಬಾಯ್ ಬಿಟ್ರಲ್ಲ, ಇವಾಗಾದರೂ ನಿನಗೆ ಗೊತ್ತಾಯ್ತಾ ಅಂತ ಹೇಳ್ತಾ ಇರ್ತಾರೆ. ಅನುರಾಧ ಮೇಡಮ್ ಅವರು ಏನು ಹೇಳ್ತಾ ಇದ್ದೀರಾ, ನಮ್ಮ ಚಿಕ್ಕು ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ. ಹಾಗಾದರೆ ಸುಳ್ಳು ಅಂತ ಹೇಳಕ್ಕೆ ಹೇಳು ನೋಡೋಣ ಅಂತ ಹೇಳ್ಬಿಟ್ಟು ಅನುರಾಧ ಹೇಳ್ತಾ ಇರ್ತಾಳೆ. ಕೇಳ್ತಾಳೆ ಸಾಹಿತ್ಯ, ಆದರೂ ಕೂಡ ಅವ್ರ ಚಿಕ್ಕಪ್ಪ ಬಾಯಿನೇ ಬಿಡ್ತಾ ಇರಲ್ಲ. ಅವ್ರ ತಮ್ಮ ಹೇಳ್ತಾ ಇರ್ತಾನೆ, ನಿನಗೆ ಕರ್ಣ ಹೇಗೆ ತಾಳಿ ಕಟ್ಟಿದ್ನಂತ ಗೊತ್ತಾ ನಿನಗೆ ಅಂತ ಕೇಳ್ತಾ ಇರ್ತಾನೆ ಅವ್ರ ತಮ್ಮ. ಹೇಗೆ ಅಂತಂದರೆ, ನಾನೇ ಹೋಗ್ಬಿಟ್ಟು ಕರ್ಣನ ಹತ್ರ ಬೇಡ್ಕೊಂಡಿದ್ದೆ, ನಮ್ಮಪ್ಪ ವಯಸ್ಸು ಜೂಸಲ್ಲಿ ಸೋತ್ಬಿಟ್ಟು ಸಾಹಿತ್ಯನ ಪಣಕ್ಕಿಟ್ಟು ಸೋತಿದ್ದಾರೆ, ಹಾಗಾಗಿ ಮದುವೆ ಮಾಡ್ತಾಯಿದ್ದಾರೆ, ಪ್ಲೀಸ್ ಕರ್ಣ ಬಂದು ನೀ ಕಾಪಾಡು ಅಂತ ಹೇಳಿದ್ಕೇನೆ ಕರ್ಣ ಬಂದ್ಬಿಟ್ಟು ನಿನಗೆ ತಾಳಿ ಕಟ್ಟಿದ್ದಿಲ್ಲ ಅಂದರೆ ಕರ್ಣ ಯಾವತ್ತೂ ತಾಳಿ ಕಟ್ತಿರಲ್ಲ ಅಂತ ಹೇಳ್ತಾ ಇರ್ತಾರೆ. ಅನುರಾಧ ಮೇಡಮ್ ಅವ್ರು ಹೇಳ್ತಾ ಇರ್ತಾರೆ, ನೋಡು ನಿನ್ನ ಪ್ರೀತಿಯಲ್ಲಿ ನೀನು ಮುಳುಗಿದೀಯ, ನಿಮ್ಮ ಚಿಕ್ಕ ಪ್ರೀತಿಯಲ್ಲಿ ನೀನು ಮುಳುಗ್ಬಿಟ್ಟು ನಿನಗೇನು ಕುರುಡು ಅನ್ನಿಸ್ತಾ ಇದೆ, ಏನು ಹೇಳಿದ್ರು ನಿಜಾನೇ ಅನ್ನಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಅನುರಾಧ ಮೇಡಮ್ ಅವ್ರು ಹೇಳ್ತಾ ಇರ್ತಾರೆ. ಆವಾಗ ಸಾಹಿತ್ಯನ ಫ್ರೆಂಡ್ ಬಂದ್ಬಿಟ್ಟು, ನಿನಗೆ ನಿನ್ನ ಫ್ರೆಂಡ್ ಜೀವನ ಈ ಥರ ಆಗ್ತಿದೆ ಅಂತಲೇ ಬೇಜಾರಾಗ್ತೈತಲ್ಲ, ನಾನು ಹೇಗೆ ನಮ್ಮಪ್ಪ ಜೂಸಲ್ಲಿ ಇಟ್ಟು ಇನ್ನೊಬ್ಬರಿಗೆ ಮದುವೆ ಮಾಡಿಕೊಟ್ರೆ ಅಷ್ಟು ನೋವಾಯ್ತಲ್ಲ, ಅದೇ ನಿನ್ನ ಜೀವನದಲ್ಲಿ ನಡೆದಿದ್ದು ನಿಜವಾದ ಘಟನೆನೇ, ನಂದು ಮದುವೆನೇ ಇರಲಿಲ್ಲ, ನಾವು ಸುಮ್ಮನೆ ನಿನಗೋಸ್ಕರ ತೋರ್ಸೋಕ್ಕೆ ಆ ಥರ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಅವಳ ಫ್ರೆಂಡ್ ಕೂಡ ಹೇಳ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಭರತ್ ಮತ್ತು ಅವ್ರದ್ದು ಎಲ್ಲರೂ ಡುಮ್ಮ ನಾಲ್ಕು ಜನ ಬಂದುಬಿಡ್ತಾರೆ. ಹೌದು ಅದಕ್ಕೆ ಅಣ್ಣ ನಿನ್ನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ, ಯಾವತ್ತೂ ಕೂಡ ಅವರು ನಿನಗೆ ಮೋಸ ಮಾಡಿಲ್ಲ, ತುಂಬಾ ಅಣ್ಣ ಪ್ರೀತಿಸ್ತಾರೆ ನಿಮ್ಮನ್ನು ಅಂತ ಹೇಳ್ಬಿಟ್ಟು ಭರತ್ ಹೇಳ್ತಾ ಇರ್ತಾನೆ. ಆದರೆ ಸಾಹಿತ್ಯ ಇದನ್ನು ಯಾವುದು ಕೂಡ ನಮ್ಮದೇನೆ ಚಿಕ್ಕು, ನೀ ನಿಜ ಹೇಳು ಚಿಕ್ಕು, ಇವರೆಲ್ಲರೂ ಹೇಳ್ತಾ ಇರೋದು ನಿಜಾನಾ, ನೀ ನನಗೆ ಮೋಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಚಿಕ್ಕು, ಇದೆಲ್ಲ ಸುಳ್ಳು ಅಂತ ಹೇಳು ಚಿಕ್ಕು ಅಂತ ಹೇಳ್ತಾ ಇರ್ತಾಳೆ. ಆದರೆ ಅವ್ರ ಚಿಕ್ಕಪ್ಪ ಮಾತ್ರ ಯಾವುದಕ್ಕೂ ಉತ್ತರನ ಕೊಡ್ದೇನೆ ತಲೆ ಬಾಗ್ಬಿಟ್ಟಿರ್ತಾನೆ. ನೋಡಿದ್ಯಾ ಇವಾಗಾದರೂ ಗೊತ್ತಾಯ್ತಾ ನಿಮ್ಮ ಚಿಕ್ಕಪ್ಪ ಹೇಗೆ ಏನು ಅಂತ, ಅಯ್ಯೋ ನನ್ನ ಜೀವನದಲ್ಲಿ ಎಲ್ಲರೂ ಕೂಡ ಆಟ ಆಡ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಸಾಹಿತ್ಯನಿಗೆ ತುಂಬಾ ಬೇಜಾರಾಗಿರುತ್ತೆ. ಹಾಗಾಗಿ ಜೋರಾಗಿ ಹತ್ಕೋತಾನೆ ಕೂತ್ಕೊಂಡ್ಬಿಟ್ಟಿರ್ತಾಳೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾವ ವಿಡಿಯೋ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.